Hi friends, welcome back to new blog. ಹೆಂಗದಿರೆಲ್ಲ ನೀವೆಲ್ಲರೂ? ಆರಾಮದಿರ ಅನ್ಕೊಳತ್ತೀನಿ. ಎಷ್ಟು ಡಿಮ್ಯಾಂಡಲ್ಲಿರುವಂಥ ಸ್ಯಾರಿ ನಿಮ್ಗೆ ಗೊತ್ತೈತಿ. ಅನುಶ್ರೀ ಅಕ್ಕ ಹಾಕೊಂಡಿರುವಂಥ ಸ್ಯಾರೀಸ್ ಇವತ್ತು ನಮ್ಮ ಪೇಜಲ್ಲೂ ಬರಾಕತ್ತೈತಿ. ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಸೊ ಕ್ವಾಲಿಟಿ ಬಗ್ಗೆ ಅಂತೂ ಹೆವಿ ಕ್ವಾಲಿಟಿ ಐತ್ರಿ. ಯಾರು ಸ್ಕಿಪ್ ಮಾಡದೆ ಇಡೋ ಎಂಡ್ವರೆಗೆ ನೋಡ್ರಿ, ಹೆಂಗೈತಿ ಸೀರೆ ಅಂತ. ಇಡೋ ಇಷ್ಟ ಆಯ್ತಂದ್ರೆ, ಸೀರೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ ಹೊಸ್ದಾಗಿ ನೋಡೋರು ಅಂತ. ಸೊ ನೋಡ್ರಿ, ನಿಮ್ಗೆಲ್ರಿಗೂ ಗೊತ್ತಾಗಿರತ್ತೆ, ಎಲ್ಲ ಪೇಜ್ ಒಳಗೂ ನೋಡಿರ್ತೀರಿ ಎಷ್ಟು ಡಿಮ್ಯಾಂಡಿಂಗ್ ಆಗಿತ್ತು ಈ ಸ್ಯಾರಿ ಅಂತಂದರೆ. ಎಷ್ಟು ಜನ ಕೇಳಾಕತ್ತಿದ್ರೆ. ನಾನು ಒಂದು ತಿಂಗಳಾಯಿತು ಫ್ರೆಂಡ್ಸ್ ಈ ಸೀರೆ ಬುಕ್ ಮಾಡಿಕೊಂಡು, ಆದರೆ ನನಗೆ ಇವಾಗ ಸಿಕ್ಕೈತೆ. ಅದು ಲಿಮಿಟ್ ಒಳಗೆ ಸಿಕ್ಕೈತಿ. ಜಸ್ಟ್ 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 ಅಂದರೆ ನನಗೆ 10 ಪೀಸ್ ಒಂದೇ ಕಲರಲ್ಲಿ ಸಿಕ್ಕಿರೋ ಒಂದು. ಆದರೆ ಬೇರೆ ಬೇರೆ ಕಲರಲ್ಲಿತ್ತು. ನನಗೆ ಬೇರೆ ಬೇರೆ ಕಲರೆಲ್ಲ ಇಷ್ಟ ಆಗಲಿಲ್ಲ ಫ್ರೆಂಡ್ಸ್, ಒಂದೇ ಕಲರಲ್ಲಿ ತೊಗೊಂಡಿನಿ. ಅದು 10 ಪೀಸ್ ಸಿಕ್ಕವು. ಅದು ಮೀಶೋಕ್ಕೆಲ್ಲ ಹಾಕಂಗಿಲ್ಲ, ಇನ್ನು ಜಾಸ್ತಿ ಪ್ರೈಸ್ ಆಗ್ಬಿಡುತ್ತೆ. ಇನ್ನು ಆಫರ್ ಪ್ರೈಸಲ್ಲೇ ಕೊಡತ್ತೀನಿ. ಎಷ್ಟು ಅಂತಂದರೆ ಎಲ್ಲ ಪೇಜಲ್ಲಿ ನೋಡಿರ್ತೀರಿ ನೀವು, 1600, 1800 ರುಪೀಸ್ ಎಲ್ಲ ನೋಡಿರ್ತೀರಿ. ಆದರೆ ನಮ್ಮ ಪೇಜಲ್ಲಿ 1300 ರುಪೀಸಿಗೆ ನಿಮ್ಗೆ ಅನುಶ್ರೀ ಅಕ್ಕ ಹಾಕೊಂಡಿರೋಂಥ ಸ್ಯಾರೀಸ್ ಎಲ್ಲ ಸಿಗಾಕತ್ತಾವ. ಈ ಸ್ಯಾರೀಸ್ ಇದು ಏನು ವಿಶೇಷ ಅಂತಂದರೆ ವೆಂಟೆಕ್ಸ್ ಬಾರ್ಡ್ರ್ ಬರುತ್ತೆ. ವೆಂಟೆಕ್ಸ್ ಬಾರ್ಡರ್ ನೋಡ್ತಾ ಇರ್ಬೋದು, ವೆಂಟೆಕ್ಸ್ ಬಾರ್ಡರ್ ಇರುತ್ತೆ. ಸೊ ಫುಲ್ ಸ್ಯಾರೀಸ್ ಎಲ್ಲ ಫುಲ್ ಬುಟ್ಟದಲ್ಲೇ ಬರುತ್ತೆ. ಸ್ಯಾರಿ ಫುಲ್ ಒಂದು ಓಪನ್ ಮಾಡಿ ತೋರಿಸ್ತೀನಿ. ಜಸ್ಟ್ ನಿಮ್ಗೆ ಇದ್ರೊಳಗೆ ಲಿಮಿಟ್ ಸ್ಟಾಕ್ ಒಳಗೆ ಜಸ್ಟ್ ನಿಮ್ಗೆ 10 ಪೀಸ್ ಐತೆ. ಅದು ಒಂದು ಸಿಂಗಲ್ ಕಲರ್ ಒಳಗೆ ಅದಾವೆ. ಮೀಶೋಕ್ಕೆ ಯಾಕೆ ಹಾಕಂಗಿಲ್ಲ ಅಂತಂದ್ರೆ ನಾವು ಹಾಕಿರೋಕ್ಕಿಂತ ಪ್ರೈಸು 200 ರೂಪಾಯಿ ಜಾಸ್ತಿನೇ ಆಗುತ್ತೆ ಫ್ರೆಂಡ್ಸ್. ಅಲ್ಲಿ ಶಿಪ್ಪಿಂಗ್ ಚಾರ್ಜ್ ಎಲ್ಲ ಮೀಶೋದವ್ರು ತೊಗೊಂತಲ್ಲ, ಹಾಗಾಗಿ ಜಾಸ್ತಿನೇ ಆಗುತ್ತೆ. ನಾ ಇಲ್ಲಿ 1300 ರುಪೀಸ್ ಹಾಕಿದರೆ ನಿಮಗೆ ಅಲ್ಲಿ ಮೀಶೋದಲ್ಲಿ ಎಷ್ಟು ತೋರಿಸುತ್ತೆ ಅಂದರೆ ತೌಸಂಡ್ ಇನ್ನು 1500ಎಲ್ಲ ತೋರ್ಸೋಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಇನ್ನು 200 ರೂಪಾಯಿ ಜಾಸ್ತಿನೇ ತೋರಿಸುತ್ತೆ. ಇನ್ನು ನಿಮಗೆ ಸುಮ್ಮನೆ ಲಾಸ್ ಆಗೋದು ಬೇಡ ಅಂತೇಳಿ ಇನ್ನು ಇದರಲ್ಲೇ ಹಾಕಾಕತ್ತೀನಿ. ಇದು ಯೂಟ್ಯೂಬಲ್ಲಿ ಮಾತ್ರ ಫ್ರೆಂಡ್ಸ್, ಇನ್ನು ಕ್ಯಾಶ್ ಆನ್ ಡೆಲಿವರಿ ಯೂಟ್ಯೂಬಲ್ಲಿ ಇಲ್ಲ. ಇನ್ನು ಅದನ್ನು ಕೂಡ ಇಡ್ತೇನೆ ಇನ್ನು ಯೂಟ್ಯೂಬಲ್ಲಿ ಕೂಡ. ಸೊ ಈ ರೀತಿ ಸರಿ ಪಾಟ್ ಬರುತ್ತೆ. ಇನ್ನು ಬ್ಲೌಸ್ ಬಂದುಬಿಟ್ಟು ಸಖತ್ತಾಗೈತಿ. ನೀವೆಲ್ಲ ಇರೋದಲ್ಲೇ ನೋಡಿರ್ತೀರಿ, ಎಲ್ಲ ಪೇಜಲ್ಲಿ ನೋಡಿ. ಇದು ಬ್ಲೌಸ್ ಪಾರ್ಟ್ ಬಂದಿರುತ್ತೆ, ಫುಲ್ ಸ್ಯಾರಿ ಎಲ್ಲ ಬುಟ್ಟ ಬಂದಿರುತ್ತೆ. ಇನ್ನು ಬ್ಲೌಸಿಗೆ ಕೂಡ ರಿಚ್ ಆಗಿ ಬುಟ್ಟಗಳು ಬಂದಿರ್ತಾವೆ. ಇನ್ನು ಸರಿಗೆ ಈಗಂಕರು ಕೂಡ ಫುಲ್ ರಿಚ್ ಎಲ್ಲ ಐತೆ ಸರ ಕೂಡ. ಸೊ ನೋಡಾಕತ್ತಿರ್ಬೋದು, ಸೀರೆ ಮಾತ್ರ ಸಖತ್ ಸ್ಮೂತ್ ಐತಿ ಫ್ರೆಂಡ್ಸ್, ಹೇಳಂಗೆ ಇಲ್ಲ. ಹೆವಿ ಕ್ವಾಲಿಟಿ ಐತಿ, ಜಾರ್ತಾ ಐತಿ ಫ್ರೆಂಡ್ಸ್, ಬೆಣ್ಣೆ ಥರ ಐತಿ, ಜಾರ್ದಾಕತ್ತೈತಿ. ಇನ್ನು ಯಾರ್ಯಾರಿಗೆಲ್ಲ ಬೇಕೋ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ. ಜಸ್ಟ್ 1300 ರುಪೀಸ್, ಅದು ಫ್ರೀ ಶಿಪ್ಪಿಂಗೆಲ್ಲ ಸಿಗಾಕತ್ತೈತಿ. ವೆಂಟೆಕ್ಸ್ ಬಾರ್ಡ್ರಲ್ಲಿ ಇರುವಂಥದ್ದು. ಇನ್ನು ವೆಂಟೆಕ್ಸ್ ಬಾರ್ಡ್ರಲ್ಲಿ ಇನ್ನು ಮಧ್ಯದಲ್ಲಿ ಪ್ಲೇನ್ ಬರುತ್ತೆ. ಇನ್ನು ಬಾರ್ಡ್ರ್ ಚಿಕ್ಕ ಚಿಕ್ಕ ಬಾರ್ಡ್ರಲ್ಲಿ ರಂಗೋಲಿ ಡಿಸೈನ್ ಐತಿ. ಇನ್ನು ಹೆವಿ ಹೆವಿ ಕ್ವಾಲಿಟಿಯಲ್ಲಿರುವಂಥದ್ದು. ಸೊ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ತೋರ್ಸಾತಿದ್ದು. ಬ್ಯಾಕ್ ಸೈಡ್ ಮಾತ್ರ ಆರೆಂಜ್ ಐತಿ, ಬಟ್ ಹೆಂಗೆ ಕಾಣ್ಸಕತ್ತೈತೆ ಗೊತ್ತಿಲ್ಲ, ಇಡೋದ್ರೊಳಗೆ ಸಖತ್ತೈತಿ ಫ್ರೆಂಡ್ಸ್. ಕ್ವಾಲಿಟಿ ಮಾತ್ರ ಹೆಕ್ಕದ ಸಖತ್ತಾಗೈತಿ. ಸೊ ಯಾರು ಕೊಟ್ಟಿಲ್ಲ ಈ ಪ್ರೈಸಲ್ಲಿ, ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಈ ಸಾರಿ ಪ್ರೈಸ್ ಜಸ್ಟ್ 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 ನಿಮ್ಗೆ 1300 ರುಪೀಸಿಗೆ ಆಗುತ್ತೆ. ಇನ್ನು ದೀಪಾವಳಿ ಆಫರ್ ನೀವು ಕೇಳ್ತೀರಂತನೇ ಕೇಳೋಕ್ಕಿಂತ ಮುಂಚೆನೇ ನಾನು ಕೊಟ್ಬಿಟ್ಟಿನಿ ದೀಪಾವಳಿ ಆಫರ್ ಅಂತೇಳಿ. ಎಲ್ಲ ಪೇಜಲ್ಲಿ ಚೆಕ್ ಮಾಡಿಕೊಂಡು ನನ್ನ ಪೇಜಲ್ಲಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ಇನ್ನು ಜಾಸ್ತಿ ಇನ್ನು ಆಫರಲ್ಲಿ ಅದು ಎಲ್ಲವೂ ಮೈಸೂರು ಸಿಲ್ಕ ಬಂದವು. ನೆಕ್ಸ್ಟ್ ವಿಡಿಯೋದಲ್ಲೆಲ್ಲ ಅಪ್ಡೇಟ್ ಮಾಡ್ತೀನಿ. ಇನ್ನು ಈ ಸಾರಿ ಮಾತ್ರ ಸಿಂಗಲ್ ಸ್ಯಾರೀಸ್ ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಒಂದೇ ಕಲರಲ್ಲಿ ಹತ್ತೇ ಹತ್ತು ಪೀಸ್ ಇರುವಂಥದ್ದು. ಇನ್ನು ಊರಲ್ಲಿ ಯಾರ್ಯಾರೆಲ್ಲ ನೋಡಕತ್ತೀರಿ ಅವರು ಕೂಡ ಆಗಸ್ಟ್ ಆಫರಲ್ಲಿ ಸಾರಿ ಬಂದವು. ಕಾಂಚೀಪುರಂ, ಮೈಸೂರು ಸಿಲ್ಕ್ ಎಲ್ಲ ಸಾರ, ಇನ್ನು ಡೈಲಿ ವೇರ್ ಸ್ಯಾರೀಸ್, ಪೆಟಿಕೋಟ್ ಅವೆಲ್ಲ ಬಂದವು. ಇನ್ನು ಬೇಕು ಅನ್ನೋರು ಕೂಡ ಬಂದು ಸೊ ಮನೆ ಹತ್ರ ಬಂದು ತೊಗೋಬೋದು. Thank you so much. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನು ಏನೇನು ಬಂದವು ಅಂತೆಲ್ಲ ಅಪ್ಡೇಟ್ ಮಾಡ್ತೀನಿ. ಇನ್ನು 1000 ಒಳಗಡೆ ಬಂದಿರುವಂಥ ಎಲ್ಲ ಸ್ಯಾರೀಸು, ಮೈಸೂರು ಸಿಲ್ಕ್ ಸ್ಯಾರೀಸು, ಎಲ್ಲ ಪ್ರೀಮಿಯಂ ಕ್ವಾಲಿಟಿಯಲ್ಲಿರುವಂಥ ಸ್ಯಾರೀಸು. ನಿಮಗೆ ಮೊನ್ನೆ ಹೇಳಾಕತ್ತಿದ್ದೆ, ಬಟ್ ನನಗೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ thank you, ಯಾರು ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ.